ರಾತ್ರಿ ಸಿಂಪಲ್ ಆಗಿ ನ್ಯೂ ಇಯರ್ ಸೆಲೆಬ್ರೇಟ್ ಮಾಡಿಕೊಂಡು ಬೆಳಗ್ಗೆನೆ ಯಾವ್ದಾದ್ರು ದೇವಸ್ಥಾನಕ್ಕೆ ಹೋಗೋಣ ಅಂತ ಮೂರು ಜನ ಹೊರಟ್ವಿ. ನಾವು ಹೋಗಿದ್ದು ನಾನೂರೈವತ್ತು ವರ್ಷ ಹಿಸ್ಟ್ರಿ ಇರ್ತಕ್ಕಂಥ ಪ್ರಸನ್ನ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ಟೆಂಪಲ್ ರಾಮನಾಥ್ಪುರಕ್ಕೆ. ಪೂರ್ವಜರ ನಂಬಿಕೆಯಂತೆ ನಾವು ಕೂಡ ಹಣ್ಣು ಕಾಯಿ ತಗೊಂಡು ದೇವ್ರ ದರ್ಶನಕ್ಕಂತ ಹೊರಟ್ವಿ. ಹೊಸ ವರ್ಷ ಆಗಿದ್ರಿಂದ ಸಿಕ್ಕಾಪಟ್ಟೆ ಜನ ಇದ್ರು, ರಶ್ ಆಗಿತ್ತು. ಆದ್ರೂ ಕೂಡ ನಾವು ಎಲ್ಲರ ಜೊತೆ ಸರ್ತಿ ಸನ್ನಲ್ಲಿ ನಿಂತ್ಕೊಂಡು ದೇವ್ರ ದರ್ಶನಕ್ಕಂತ ಹೊರಟ್ವಿ. ದೇವ್ರ ದರ್ಶನ ಮಾಡ್ಕೊಂಡು ಬಂದು ಐದು ನಿಮಿಷ ಅಲ್ಲೇ ಕೂತಿದ್ದು ಹೊಳೆ ಹತ್ರ ಬಂದ್ವಿ. ಹೊಳೆಲಿ ಮೊದ್ಲಿಗಿಂತ ನೀರ್ ತುಂಬಾನೇ ಕಡಿಮೆ ಇತ್ತು. ಸರಿ ಅಂತ ಅಲ್ಲಿಂದ ಹೊರಟಿದ್ ನಾವು.
ಏನಂತ ಬೇಡ್ಕೊಂಡೆ ಮಿಸ್ ದೇವ್ರ ಹತ್ರ?
ಅದೇ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ.
ಅಷ್ಟೇ? ಈ ವರ್ಷನೇ ಮದುವೆ ಗಿದ್ವೆ ಆಗ್ಲಿ ಅಂತ ಏನ್ ಬೇಡ್ಕೊಳ್ಳಿಲ್ವಾ?
ಏನಿಲ್ಲ ಮಗ, ಅಂತ ಆಸೆ ಏನಿಲ್ಲ.
ಆಸೆ ಇಲ್ಲ.
ಅಂತ ಹಾ?
ಕಾರ್ತಿ ಏನಂತ ಬೇಡ್ಕೊಂಡೆ? ಕಾರ್ತಿ, ನೀನೇನಂತ ಬೇಡ್ಕೊಂಡೆ?
ನಾವು ಅದೇ ಎಲ್ಲರೂ ಚೆನ್ನಾಗಿರ್ಲಿ, ಎಲ್ಲ ನಮಗೂ ಒಳ್ಳೇದು ಮಾಡಲಿ, ಬರೋರ್ಗೆಲ್ಲ ಒಳ್ಳೇದಾಗ್ಲಿ.
ಹ್ಮ್. ಊರವ್ರಿಗೆಲ್ಲ ಒಳ್ಳೇದಾಗ್ಲಿ ಅಂತನಾ?
ಎಲ್ಲ ಮುಗಿಸ್ಕೊಂಡು ಫೈನಲಿ ಮೂರು ಜನ ಮನೆ ಕಡೆಗೆ ಹೊರಟ್ವಿ. ಎಲ್ರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳನ್ನು ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೇದಾಗ್ಲಿ.